ನಮಗೆ ನಮ್ಮ ಗುರುಗಳಿಗೆ ಆ ಸೂರ್ಯ ದಿ ಗ್ರೇಟ್ಗಿಂತ ಮುಂಚೆಯಿಂದನೇ ಪರಿಚಯ. ನಾವು ಧ್ರುವ ಅಂತ ಶೂಟಿಂಗಲ್ಲಿ ಬಾಸು ನಾವು ಪರಿಚಯ ಆಯಿತು. ಆ ಸಂದರ್ಭದಲ್ಲಿ ನಾನು ಫುಲ್ಲು ಕುಡ್ಕೊಂಡು ಆ ಟೈಮ್ ಪಾಸ್ಗೋಸ್ಕರ ಹೋಗ್ತಾಯಿದ್ದೆ. ಆ ಸಿನಿಮಾದ ನಿರ್ಮಾಪಕ ಶ್ರೀ ಶ್ರೀನಿವಾಸ ಮೂರ್ತಿ ಬಂದ್ಬಿಟ್ಟು ನಮ್ಮ ಚಿಕ್ಕ ವಯಸ್ಸಿಂದ ಸ್ನೇಹಿತರು. ಮೆಜೆಸ್ಟಿಕಲ್ಲಿ ಅವರ ಆಫೀಸು ಅಮರ್ ಟವರ್ಸಲ್ಲಿ. ಅಲ್ಲಿ ನಡೀತಾ ಇರಬೇಕಂದಾಗ ನಾನು ಎಲ್ಲರಿಗೂ ತಲೆ ತಿಂತಾಯಿದ್ದೆ. ಹೋಗಿ ಫುಲ್ಲು ನನಗೆ ಕೆಲಸ ಕಲಿಯೋಕ್ಕೇನು ಹೋಗ್ತಾ ಇರಲಿಲ್ಲ. ಆವಾಗ ದರ್ಶನ್ ಅವರು ನನಗೆ ಹೇಳ್ತಾಯಿದ್ರು ಯಾವಾಗಲೂ, ಹೋಗಿ ಗುರುಗಳ ಹತ್ರ ಹೋಗು, ಕೆಲಸ ಕಲಿತೀಯ ನೀನು, ಬರಿತೀಯ ಚೆನ್ನಾಗಿ, ಹೋಗು ಹೋಗು ಅಂತ ಇದ್ರು. ನಾನು ಆಯಿತು ಅಂತ ಇದ್ದೆ, ಮತ್ತೆ ಕುಡಿತಾ ಇದ್ದೆ, ಮತ್ತೆ ಇದು ಮಾಡ್ತಾಯಿದ್ದೆ. ಅಲ್ಲಿ ಆ ನಿರ್ಮಾಪಕರು ಏನು ಮಾಡಿದ್ರು ಅಂತಂದರೆ, ನನಗೆ ಎಷ್ಟು ಮಾತಾಡಬೇಕೋ ಗೊತ್ತಿಲ್ಲ. ಆ ನಿರ್ಮಾಪಕರು, ಮಗ ಇದು ನೀನು ಚೈ ಒಂದು ಈ ಲೈನ್ ಈ ಥರ ನಾಗೇಂದ್ರ ಪ್ರಸಾದ್ ಅನ್ನೋರು ಬರೆದಿದ್ದಾರೆ ನೋಡು, ಇದು ಟ್ರೈ ಮಾಡು ಅಂತ ಅಂದ್ಬಿಟ್ಟು, ಈ ಪ್ರೀತಿಲೇನೋ ಜಾದೂ ಇದೆ, ಈ ಪ್ರೀತಿಲೇನೋ ಜಾದೂ ಇದೆ ಅನ್ನೋ ನನಗೆ ಅದು ಅವಾಗೆಲ್ಲ ವಾಕ್ಮ್ಯಾನು ಕೊಟ್ಬಿಟ್ಟು ನಾನು ಹದಿನೈದು ದಿವಸ ಟ್ರೈ ಮಾಡಿದೆ. ಹದಿನೈದು ದಿವಸದಲ್ಲಿ ಒಂದೇ ಒಂದು ಪದ ಕೂಡ ಅದನ್ನು ಅಲ್ಲಾಡ್ಸೋಕ್ಕಾಗಿಲ್ಲ. ಅದು ನಮ್ಮ ಗುರುಗಳ ಶಕ್ತಿ. ಅದೊಂದೇ ಅಂತ ಅಲ್ಲ, ಈ ಪ್ರೀತಿಯಲ್ಲೇನೋ ಜಾದೂ ಇದೆ, ಅದಕ್ಕೆ ಆಲ್ಟರ್ನೇಟ್ ವರ್ಡೇ ಇಲ್ಲ ಅಂದ್ಕೊಂಡೆ. ಅದಾದ ನಂತರ ಅವರು ಹಾಡುಗಳು ಸುಮಾರು ಹಾಡುಗಳನ್ನ ಕೇಳಿದ್ದೀನಿ. ಇವಾಗ ಜನರಲಾಗಿ ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ನೀನೇ ನನ್ನ ದೈವ ಅಂತ ಕೈಯ ಮುಗಿದರು ಅಂತಂದಾಗ ಆ ತಾಯಿಗೆ ಎಕ್ಸ್ಟ್ರೀಮ್ ಇನ್ನೇನು ಹೇಳೋಕ್ಕೆ ಸಾಧ್ಯ ಇಲ್ಲ. ಜಗತ್ತನ್ನು ಸೃಷ್ಟಿಸಿದ ಬ್ರಹ್ಮನೇ ನಿನ್ನ ಕೈ ಮುಗಿತಾರೆ ಅಂದಮೇಲೆ ಅದು ಅಲ್ಟಿಮೇಟ್, ಅದಕ್ಕೆ ಆಲ್ಟರ್ನೇಟ್ ವರ್ಲ್ಡ್ ಏನು ಇಲ್ಲ ಆ ಥರ. ಆಮೇಲೆ ಇದು ಕಣ್ಣು ಕಣ್ಣು ಸಲಿಗೆಯಲ್ಲಿ ಇರೋದಂತೂ ನಾಲ್ಕೇ ವೇದ, ಪ್ರೀತಿ ತಾನೇ ಪಂಚಮ ವೇದ, ಆ ಥರ ಆ ಅವಕಾಶ ಸಿಕ್ತು. ಆಮೇಲೆ ಅವ್ರ ಮೇಲೆ ನಮಗೆ ಕೆಲವು ವ್ಯಕ್ತಿಗಳ ಮೇಲೆ ವಿಶೇಷ ಗೌರವ, ವಿಶೇಷ ಪ್ರೀತಿ ಬರುತ್ತೆ. ಅದಕ್ಕೆ ಕಾರಣ ಅದಕ್ಕೆ ಹುಡ್ಕೊಂಡು ಹೋದ್ರೆ ಸಿಗೋದಿಲ್ಲ. ಅವ್ರನ್ನ ಏನೋ ನಮಗೆ ಇವರಾಗಿರ್ಬೋದು, ಕೆಲವು ವ್ಯಕ್ತಿಗಳಿದ್ದಾರೆ, ದರ್ಶನ್ ಅವರಾಗಿರ್ಬೋದು, ನಮಗೆ ಅವ್ರ ಮೇಲೆ ವಿಶೇಷ ಗೌರವ, ವಿಶೇಷ ಪ್ರೀತಿ. ಅವ್ರು ನಮ್ಗೆ ಒಂದು ಮಾತು ಬೈದ್ರೂ, ಒಂದು ಒಂದೇಟು ಹೊಡೆದ್ರೂ ನಮಗೇನು ಬೇಜಾರಾಗಲ್ಲ, ಅಷ್ಟು ಪ್ರೀತಿ ನಮಗೆ ನಮ್ಮ ಗುರುಗಳ ಮೇಲೆ ಇದೆ. ಇವ್ರ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ. ಅವ್ರೇನೋ ಹೇಳಿದ್ರು ನನಗೇನೋ ಇದು ನಾನು ಹಾಡು ಚೆನ್ನಾಗಿ ಬರೆದಿದ್ದೀನಿ ಅದಕ್ಕೇನೋ ಅಂತ ಏನಂತ. ಆದರೆ ನಾನು ಸುಮಾರು ಸಲ ಅವ್ರಿಗೆ ಎಷ್ಟು ಡಿಸ್ಟರ್ಬ್ ಮಾಡಿದ್ದೀನಿ, ನನಗೆ ಅಷ್ಟು kannada ಅಷ್ಟು ಓದ್ಕೊಂಡವನಲ್ಲ, ಏನೇ ಸಮಸ್ಯೆ ಇದ್ದಾಗ ಏನೇ ಏನೇ ಒಂದು ಸೊಲ್ಯೂಷನ್ ಕೇಳಬೇಕಂದ್ರೆ ಇವ್ರಿಗೆ ಫೋನ್ ಮಾಡ್ತೀನಿ. ಅವ್ರು ಎಷ್ಟೇ ಬ್ಯುಸಿ ಇದ್ರೂ ಫೋನ್ ಮಾಡಿ ಹಿಂಗಲ್ಲಮ್ಮ ಹಂಗೆ ಅಂತ ಹೇಳ್ತಾರೆ. ಧನ್ಯವಾದಗಳು. ಆಮೇಲೆ ಇತ್ತೀಚೆಗೆ ನಾಲ್ಕು ತಿಂಗಳ ಹಿಂದಗಡೆ ತುಂಬಾ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ. ಅವರು ಫುಲ್ಲು ರಿಜೆಕ್ಟ್ ಲಿಸ್ಟ್ಗೆ ಹಾಕ್ಬಿಟ್ಟಿದ್ರು. ಪಾಪ ಅವ್ರು ತುಂಬ ಬ್ಯುಸಿ ಇರ್ತಾರೆ, ನಾವೇನು ಬ್ಯುಸಿ ಇಲ್ಲ, ಕೆಲಸ ಇಲ್ಲ, ಕಾರ್ಯ ಇಲ್ಲ, ಬಾಸ್ ಎಲ್ಲಿದ್ದೀರಾ, ಏನು ಮಾಡ್ತಾಯಿದ್ದೀರಾ, ಅವ್ರು ಫುಲ್ಲು ಡೀಪಲ್ಲಿ ಏನೋ ಡಿಸ್ಕಷನ್ ಮಾಡ್ತಾ ಇರ್ಬೇಕಂದಾಗಲೇ ಡಿಸ್ಟರ್ಬ್ ಮಾಡಿದ್ವಿ. ಅವ್ರು ಯಾವತ್ತೂ ಒಂದು ಮಾತು ಕೂಡ ನಮ್ಗೆ ಬೈದಿಲ್ಲ. ಆದರೆ ಅವರು ಪ್ರೀತಿಯಿಂದ, ಆಮೇಲೆ ಎಷ್ಟೋ ಸಲ ಸುಳ್ಳು ಹೇಳಿ ಅವ್ರ ಹತ್ರ ದುಡ್ಡಿಸ್ಕೊಂಡು ಕುಡಿದಿದ್ದೀನಿ, ಅದಕ್ಕೆ ಕ್ಷಮೆ ಇರಲಿ, ಕುಡಿಯೋದು ಬಿಟ್ಟಿದ್ದೀನಿ, ದಯವಿಟ್ಟು ಇನ್ನು ಮುಂದೆ ಯಾವತ್ತೂ ಕುಡಿಯಲ್ಲ, ಇನ್ನು ಮೇಲೆ ಕುಡಿಯೋ ಸಾಂಗು ಕೂಡ ಮಾಡಲ್ಲ. ಇದರಲ್ಲಿ ಒಂದು ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ ಆ ಕಾನ್ಸೆಪ್ಟ್ಗೆ, ಇನ್ನು ನೆಕ್ಸ್ಟ್ ನಾನು ಮಾಡೋಕ್ಕೋಗಲ್ಲ. ಅದನ್ನು ಐಶ್ವರ್ಯ ಅಂತ ಹೊಸ ಸಿಂಗರ್ ಆಡ್ತಾ ಇದ್ದಾರೆ, ಅದು ನೆಕ್ಸ್ಟ್ ಅದನ್ನು ರಿಲೀಸ್ ಮಾಡ್ತಾಯಿದ್ದೀನಿ.
ಮತ್ತು ಇವಾಗ ಇನ್ನೊಂದು ನಾನು ಮಾತು ಹೇಳ್ಬೇಕಂತಂದರೆ, ಈ ಒಂದು ಭೂಮಿ, ಒಂದು ಹಳ್ಳಿ ಸಮೃದ್ಧಿಯಾಗಿರ್ಬೇಕಂದ್ರೆ ಆ ಸುತ್ತಮುತ್ತಲ ಭೂಮಿ ಸಮೃದ್ಧಿಯಾಗಿರ್ಬೇಕಂತೆ. ಚಿತ್ರರಂಗ ಸಮೃದ್ಧಿಯಾಗಿರ್ಬೇಕಂದ್ರೆ ಅಲ್ಲಿ ಬರಹಗಾರರು, ರೈಟರ್ಸ್ ಸಮೃದ್ಧಿಯಾಗಿರಬೇಕು. ಚಿತ್ರರಂಗ ಎಸ್ಪೆಷಲಿ ವಿಶೇಷವಾಗಿ ಬೇರೆ ಚಿತ್ರರಂಗದ ಬಗ್ಗೆ ಮಾತಾಡೋದು ಬೇಡ, kannada ಚಿತ್ರರಂಗದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ರೈಟರ್ಸು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಅವ್ರು ತುಂಬ ಕಷ್ಟದಲ್ಲಿದ್ದಾರೆ. ಯಾವುದೋ ಒಂದು ಸಪೋರ್ಟಿಂಗ್ ಆರ್ಟಿಸ್ಟಿಗೆ ಡೈಲಿ ಐದು ಲಕ್ಷ ಕೊಡ್ತಾರೆ, ಆದರೆ ಅವರು ತುಂಬ ಕಷ್ಟಪಟ್ಟು ಬರೀತಾರೆ. ಒಂದು ಸಾಂಗಿಂದ, ಗುರುಗಳು ಬರೆದಿರೋಂಥ ಒಂದು ಸಾಂಗಿಂದ ಒಂದು ಸಿನಿಮಾ ಹಿಟ್ಟಾಗಿದ್ದು ಉದಾಹರಣೆ ಇದೆ. ಆದರೆ ಅದೆಲ್ಲ ಯಾರು ಯೋಚನೆ ಮಾಡ್ತಾ ಇಲ್ಲ, ಅದು ಮಾತಾಡೋಷ್ಟು ಇದು ಇಲ್ಲ. ಆದರೆ ಈ ಸಂದರ್ಭ ಬಂತು ಮಾತಾಡಿದೆ. ಇಷ್ಟು ಬ್ಯುಸಿಯಲ್ಲೂ ಕೂಡ ಬೇರೆ ಶೂಟಿಂಗಲ್ಲಿ ಇದ್ರವರು ಆದರೂ ಕೂಡ ನಮ್ಮ ಫ್ರೀ ಮಾಡಿಕೊಂಡು ಬಂದು ನಮ್ಮ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ತುಂಬ ತುಂಬ ಧನ್ಯವಾದಗಳು ಬಸ್, thank you.